ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕು ದಂಡಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ತಾಲೂಕು ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕ ಸಂಘ ಹಾಗೂ ನಗರ ಘಟಕ ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕ ಸಂಘದ ವತಿಯಿಂದ ಬೃಹತ್ ಪ್ರತಿಭಟನೆ ಮಾಡಿ ಮನವಿ ಸಲ್ಲಿಸಲಾಯಿತು. ಎಸ್ಸಿ ಎಸ್ಟಿ ಸುಳ್ಳು ಜಾತಿ ಪ್ರಮಾಣ ಪತ್ರದ ವಿರುದ್ಧ ಹೋರಾಟ ಮಾಡುತ್ತಿರುವ ಹೋರಾಟಗಾರ ನಿಮ್ಮ ಕಿಡಿ ಪತ್ರಿಕೆಯ ಸಂಪಾದಕರಾದ ಶ್ರವಣ್ ಕುಮಾರ್ ಡಿ ನಾಯಕ್ ಅವರ ವಿರುದ್ಧ ಸುಳ್ಳು ಪ್ರಕರಣ ಕೈಬಿಡುವ ಕುರಿತು, ಅನ್ಯ ಜಾತಿಯವರ ಸುಳ್ಳು ದಾಖಲಾತಿಗಳನ್ನ ಸೃಷ್ಟಿಸಿ ಜಾತಿ ಪ್ರಮಾಣ ಪತ್ರ ಪಡೆಯುತ್ತಿರುವವರ ವಿರುದ್ಧ ಅನೇಕ ಹೋರಾಟಗಳನ್ನ ಮಾಡುತ್ತಿರುವುದು ಸಹಿಸಲಾಗದೆ ಹಿತಶತ್ರುಗಳು ಹೋರಾಟವನ್ನ ಕುಗ್ಗಿಸುವಂತೆ ಮಾಡುತ್ತಿರುವವರ ವಿರುದ್ಧ, ಅಧಿಕಾರಿಗಳ ವಿರುದ್ಧ ನಿಮ್ಮ ಕಿಡಿ ಪತ್ರಿಕೆಯ ಸಂಪಾದಕರಾದ ಶ್ರವಣ್ ಕುಮಾರ್ ಡಿ ನಾಯಕ್ ರವರನ್ನ ಅಧಿಕಾರಿಗಳು ನೀವೇ ರಕ್ಷಣೆ ಮಾಡಬೇಕು. ನಿಮ್ಮ ರಕ್ಷಣೆ ಶ್ರವಣ್ ಕುಮಾರ್ ಡಿ ನಾಯಕ್ ಅವರಿಗೆ ಸಿಗದೇ ಇದ್ದರೆ ರಾಜ್ಯದಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಶ್ರೀ ಮಹರ್ಷಿ ವಾಲ್ಮೀಕಿ ಮುಖಂಡರು ಗುಡುಗಿದ್ರು. ಗೌಡಪ್ ಗೌಡ ಜಿಲ್ಲಾಧ್ಯಕ್ಷರು ಮಾತನಾಡಿ,
ಉಳಿವಿಗಾಗಿ, ನಮ್ಮ ಸಮುದಾಯದ ಜನರ ರಕ್ಷಣೆಗಾಗಿ ಇವತ್ತು ಹೋರಾಟಗಾರರು ಅನಿವಾರ್ಯ ನಮ್ಮ ಹೋರಾಟವನ್ನು ನಾವು ಕಾನೂನುಬದ್ಧವಾಗಿ ಹೋರಾಟ ಮಾಡಬೇಕಾಗ್ತದೆ. ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ತೆಗೆದುಕೊಂಡಿರ್ತಕ್ಕಂಥವ್ರು ನಾವು ನಿಜವಾದ ಪ್ರಮಾಣ ಪತ್ರವನ್ನು ತೆಗೆದುಕೊಂಡಿದ್ದೀವಿ ಅಂತಕ್ಕಂಥದ್ದನ್ನು ಸಾಬೀತು ಮಾಡದೇನೆ ತಮ್ಮ ಒಂದು ಏನೇ ಒಂದು ವೈಯಕ್ತಿಕ ಕಾರಣಗಳಿಂದ, ವೈಯಕ್ತಿಕ ರೋಗದಿಂದ ಸತ್ತಿರ್ತಕ್ಕಂಥವ್ರನ್ನ ಮುಂದಿಟ್ಕೊಂಡು ಇವತ್ತು ಹೋರಾಟಗಾರರ ಮೇಲೆ ಹೋರಾಟವನ್ನು ಕುಗ್ಗಿಸುವ ನಿಟ್ಟಿನಲ್ಲಿ ಇವತ್ತು ಶವವನ್ನಿಟ್ಟು ಹೋರಾಟ ಮಾಡಿ ಸುಳ್ಳು ಪ್ರಕರಣ ದಾಖಲಿಸುವುದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದು ನಮ್ಮ ಸಮುದಾಯದ ಪ್ರಶ್ನೆ.
ಗಂಗಾಧರ್ ನಾಯಕ್ ತಿಂಥಣಿ ತಾಲೂಕು ಅಧ್ಯಕ್ಷರು ಮಾತನಾಡಿದ್ರು.
ನಮ್ಮ ತಂದೆ ನನ್ನ ನೌಕರಿ ಸಲ ನೌಕರಿ ಹೋಗ್ತದ ಅಂತ ಅಂತಕ್ಕಂಥ ಭಾವನೆಯಿಂದ ಆತ ಮಾನಸಿಕವಾಗಿ ಕುಗ್ಗಿ ಹೋಗಿ ಹೃದಯಘಾತದಿಂದ ಸತ್ತಿದ್ದಾನೆ. ಇದು ಸತ್ತಿರ್ತಕ್ಕಂಥ ಕಾರಣ ಯಾರಂದ್ರೆ ಶ್ರವಣ್ ಕುಮಾರ್ ಡಿ ನಾಯಕರೇ ಕಾರಣ ಅಂತ ಇವತ್ತು ಹೋರಾಟಗಳನ್ನು ಮಾಡಿದ್ದಾರೆ. ಚಿಂಚೋಳಿಯಲ್ಲಿ ಶವವನ್ನು ಇಟ್ಟು ಹೋರಾಟ ಮಾಡಿರ್ತಕ್ಕಂಥ ಚಿಂಚೋಳಿಯಲ್ಲಿ ಹೋರಾಟಗಳನ್ನು ಮಾಡಿದ್ದಾರೆ, ಜೇವರ್ಗಿಯಲ್ಲಿ ಹೋರಾಟ ಮಾಡಿದ್ದಾರೆ, ಗುಲ್ಬರ್ಗದಲ್ಲಿ ಹೋರಾಟ ಮಾಡಿದ್ದಾರೆ. ಈ ಒಂದು ಹೋರಾಟಕ್ಕೆ ಮಗ್- ಬಗ್ಗಿ ಅಲ್ಲಿರ್ತಕ್ಕಂಥ ಚಿಂಚೋಳಿಯಲ್ಲಿರ್ತಕ್ಕಂಥ ಒಂದು ಜೇವರ್ಗಿಯಲ್ಲಿರ್ತಕ್ಕಂಥ ಪೊಲೀಸ್ ಠಾಣೆಯ ಅಲ್ಲಿ ಮಾನ್ಯ ಸಿ ಪಿ ಅವರು ಏನ್ ಮಾಡಿದ್ದಾರೆ ಅಂತಂದ್ರೆ ಈತನ ವಿರುದ್ಧ ಗುನ್ನೆಯನ್ನು ದಾಖಲಿಸಿದ್ದಾರೆ, ಕೇಸನ್ನು ದಾಖಲಿಸಿದ್ದಾರೆ. ಅದೇ ರೀತಿಯಾಗಿ ಸ್ಟೇಷನ್ ಬಾಜಾರ್ ಗುಲ್ಬರ್ಗದಲ್ಲಿ ಕೂಡ ಪ್ರಕರಣ ದಾಖಲಾಗಿದೆ. ಆತನ ಮೇಲೆ ಜೀವ ಬೆದರಿಕೆ, ಕೊಲೆ ಬೆದರಿಕೆ, ಆನಂತರ ದಬ್ಬಾಳಿಕೆ, ದೌರ್ಜನ್ಯ, ಮಾನಸಿಕ ಹಿಂಸೆ ಅನ್ನತಕ್ಕಂಥದ್ದನ್ನು ಹಲವಾರು ಪ್ರಕರಣಗಳನ್ನು ಹಾಕಿ ಆತನ ಮೇಲೆ ಕೇಸ್ ಹಾಕಿದ್ದಾರೆ. ನಾನು ಏನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಶ್ರವಣ ಕುಮಾರಿಗೂ ಮತ್ತು ಆ ಸತ್ತಿರ್ತಕ್ಕಂಥ ವಯೋವೃದ್ಧನಾಗಿರ್ತಕ್ಕಂಥ ಮಾಣಿಕ್ಯಪ್ಪನಿಗೂ ಶ್ರವಣ ಕುಮಾರಿಗೆ ಯಾವುದೇ ರೀತಿಯ ಸಂಬಂಧ ಇಲ್ಲ.
ನಂತರ ತಾಲೂಕು ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕರ ಸಂಘ ಹಾಗೂ ನಗರ ಘಟಕ ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕ ಸಂಘದ ವತಿಯಿಂದ ಉಗ್ರವಾದ ಪ್ರತಿಭಟನೆ ಮಾಡಲಾಗುವುದು ಎಂದು ತಾಲೂಕು ತಹಶೀಲ್ದಾರರ ಮುಖಾಂತರ ಎಚ್ಚರಿಕೆ ಮನವಿ ಸಲ್ಲಿಸಿದರು.
ಈ ಸಂದರ್ಭದಲ್ಲಿ ರಾಜ ಮುಕುಂದ ನಾಯಕ್ ಅಧ್ಯಕ್ಷರು, ಸುರಪುರ ನಗರ ಘಟಕ, ವೆಂಕಟೇಶ್ ಬೇಟೆಗಾರ್, ನಾಗರಾಜ್ ಪ್ಯಾಪ್ಲಿ, ಶಂಕರ್ಗೌಡ ಪಾಟೀಲ್, ದತ್ತು ಗುತ್ತೇದಾರ್, ವಿಜಯಕುಮಾರ್ ಚಿಟ್ಟಿ, ರಾಜ ಪಿಡ್ಡನಾಯಕ್, ಹನುಮಂತರಾಯ ಡಿ ನಾಯಕ್, ಶ್ರೀ ವೆಂಕಟೇಶ ಶುಕ್ಲಾ, ಅಯ್ಯಣ್ಣ ಹಾಲುಬಾಯಿ, ಶಂಕರ್ಗೌಡ ಕೋಳಿಹಾಳ್, ಬಲಭೀಮ ನ್ಯಾಯವಾದಿಗಳು ವೆಂಕಟೇಶ್ ನಾಯಕ್, ಅಂಬರೀಶ್ ನಾಯಕ್, ದುರ್ಗಪ್ಪ, ಬಸವರಾಜ್, ಇನ್ನು ಹಲವರು ಗಣ್ಯರು ಹಾಗೂ ಸಂಘದ ಯುವಕರು ಭಾಗಿಯಾಗಿದ್ದರು. ವರದಿ ಉಸ್ಮಾನ್ ಚಿತ್ತಾಪುರ, ಹಂಸ ಟಿವಿ.